ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. Singapore ದಲ್ಲಿ ನೆಲೆಸಿರುವ ಶ್ರೀ Ummathur Revanna ನವರು Singapore Kannada Studio ಜಾಲತಾಣದ ಮೂಲಕ kannada sahitya, ಸಂಸ್ಕೃತಿ, ಜಾನಪದ ಇವುಗಳ ಸೊಗಡನ್ನು, ವಿಶಿಷ್ಟತೆಯನ್ನು ಜಗತ್ತಿನಾದ್ಯಂತ ಪಸರಿಸುವ ಅನನ್ಯ ಯೋಜನೆಯಲ್ಲಿ ತೊಡಗಿಸಿಕೊಂಡಿರುವುದು ಸಂತೋಷದ ಸಂಗತಿ. ಮೂಲತಃ ಕನ್ನಡ ಉಪನ್ಯಾಸಕರಾಗಿ ಹಾಗೂ ಪ್ರಾಂಶುಪಾಲರಾಗಿ ವಿದ್ಯಾರ್ಥಿಗಳಿಗೆ ಕನ್ನಡ ಬೋಧನೆ ಮಾಡುತ್ತಾ ಕನ್ನಡದ ಸೇವೆಗೆ ಬದ್ಧರಾಗಿದ್ದವರು. ಈಗ Singapore ದ ವಿಸ್ತಾರಿತ ಕಾರ್ಯಕ್ಷೇತ್ರದಲ್ಲಿ ಸಾಗರದಾಚೆ ಬದುಕು ಕಟ್ಟಿಕೊಂಡಿದ್ದರೂ ಕನ್ನಡದ ಮೇಲಿನ ಅವರ ಅಭಿಮಾನ ಕಿಂಚಿತ್ತೂ ಕಡಿಮೆಯಾಗಿಲ್ಲ. Bevu Bella ಎಂಬ ಅಂತರ್ಜಾಲದ ಮೂಲಕ ಕನ್ನಡ ನಾಡು ನುಡಿ ಸಾಹಿತ್ಯವನ್ನು ಪರಿಚಯಿಸುವ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ಈ ಕಾಯಕವನ್ನು ಕಳೆದ 14 ವರ್ಷಗಳಿಂದ ಸತತವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ. ಶ್ರೀ ರೇವಣ್ಣನವರು ಅಪ್ಪಟ ಗ್ರಾಮೀಣ ಪ್ರತಿಭೆ. ಚಿಕ್ಕಂದಿನಿಂದಲೂ ಜನಪದ ಸಾಹಿತ್ಯದ ಬಗ್ಗೆ ಅಪಾರ ಒಲವು. ಕನ್ನಡ MA ಪದವೀಧರರು, ಸ್ವರ್ಣ ಪದಕ ವಿಜೇತರು. ಜನಪದ ಸಂಗೀತಗಾರರ ಕುಟುಂಬದಲ್ಲಿ ಹುಟ್ಟಿದ ಶ್ರೀ ರೇವಣ್ಣನವರ ಪ್ರತಿಭೆ ಡಾಕ್ಟರ್ PK ರಾಜಶೇಖರರವರ ಹೊನ್ನಾರು ಜನಪದ ತಂಡದಲ್ಲಿ ಅರಳಿ ವಿಕಾಸಗೊಂಡಿದೆ. ಅವರು ಮೈಸೂರು ಹಾಗೂ ಚಾಮರಾಜನಗರದ JSS ಕಾಲೇಜುಗಳಲ್ಲಿ ಸೇವೆ ಸಲ್ಲಿಸಿರುವುದು ಹೆಮ್ಮೆಯ ಸಂಗತಿ. ಉಮ್ಮತ್ತೂರಿನ ಗೆಳೆಯರ ಬಳಗ ಸಂಸ್ಥೆಯ ಮೂಲಕ ಹೆಬ್ಬೆಟ್ಟು ಎಂಬ ಸಾಕ್ಷರತಾ ನಾಟಕದ 500 ಪ್ರದರ್ಶನಗಳನ್ನು ಮೈಸೂರು ಹಾಗೂ ಚಾಮರಾಜನಗರ ಜಿಲ್ಲೆಗಳಲ್ಲಿ ನೀಡಿ ಜನರಲ್ಲಿ ಅಕ್ಷರ ಜಾಗೃತಿ ಮೂಡಿಸಿರುವುದು ವಿಶೇಷ. ಗಿರಿಜನರ, ಅದರಲ್ಲೂ ಸೋಲಿಗರ ಸಂಸ್ಕೃತಿ, ಭಾಷೆ ಹಾಗೂ ಬದುಕಿನ ಅಧ್ಯಯನವೂ ಇವರಿಂದ ನಡೆದಿದೆ. ಕರ್ನಾಟಕ ಎಂಬುದು ಬರಿಯ ಮಣ್ಣಲ್ಲ, ಅದು ಕೇವಲ ನೆಲವಲ್ಲ, ಅದು ಸಂಸ್ಕೃತಿಯ ಧಾತು. ಕನ್ನಡ ಕೇವಲ ಮಾತಲ್ಲ, ಅದು ತಾಯ್ನುಡಿ. ಶತಶತಮಾನಗಳ ವೈಭವಯುತ ಇತಿಹಾಸ ಹೊಂದಿರುವ ಕನ್ನಡ ನಾಡು ಸಂಸ್ಕೃತಿಯ ಬೀಡು, ಕಲೆ ಸಾಹಿತ್ಯಗಳ ತವರೂರು, ಹಾಗೆಯೇ ಮೇರು ಕವಿಗಳ ನೆಲೆಬೀಡು. ಇಂತಹ ಪರಂಪರೆಯುಳ್ಳ ಭಾಷೆಯು ಪೂರ್ವದ ಹಳಗನ್ನಡದಿಂದ ಇಂದಿನವರೆಗೆ ಬೆಳೆದಿರುವ ರೀತಿಯನ್ನು ಯೂಟ್ಯೂಬ್ನಲ್ಲಿ ತೋರಿಸಬೇಕೆಂಬ ಶ್ರೀ ರೇವಣ್ಣನವರ ಮನದಾಳದ ಹಂಬಲ ಮೆಚ್ಚುವಂಥದ್ದು. ಕವಿಗಳು, ಸಾಹಿತಿಗಳು ಕೃತಿರೂಪದಲ್ಲಿ ಕಟ್ಟಿಕೊಟ್ಟಿರುವ ಸತ್ವಯುತ ಸಾಹಿತ್ಯ ಸೌರಭವನ್ನು ಪ್ರಪಂಚದಾದ್ಯಂತ ತಲುಪಿಸುವ ಮಹತ್ವಾಕಾಂಕ್ಷೆ ಸ್ವಾಗತಾರ್ಹ.
ಶ್ರೀ ರೇವಣ್ಣ ಉಮ್ಮತ್ತೂರರವರ Singapore Kannada Studio ಯೋಜನೆಗೆ ಡಾಕ್ಟರ್ ಮಂಜುಳಾ ಹುಲ್ಲಳ್ಳಿಯವರು ಸಾಹಿತ್ಯಿಕ ಸಹಕಾರ ನೀಡಿದರೆ, ಶ್ರೀ ಆಕಾಶ್ ರವರು ತಾಂತ್ರಿಕ ಸಹಕಾರ ನೀಡುತ್ತಿದ್ದಾರೆ. ಈ ಎಲ್ಲ ಉತ್ಸಾಹಿಗಳ ಪ್ರಯತ್ನ ಯಶಸ್ವಿಯಾಗಿ ಮುನ್ನಡೆಯಲೆಂದು ಹಾರೈಸುತ್ತೇವೆ.